ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಆಳವಾದ ಅಧ್ಯಯನ ಮಾಡೋಣ. ನಮ್ಮ ಮುಂದಿರೋದು ಡೈಲಿ ಹೆವೆನ್ಲಿ ಮನ್ನಾ ಮೂಲದಿಂದ ಜೂನ್ ಮೂವತ್ತರ ಒಂದು ಬರಹ. ಇದರ ಮುಖ್ಯ ವಿಷಯ ಬಂದ್ಬಿಟ್ಟು ಮ್ಯಾಥ್ಯೂ ಥರ್ಟೀನ್ ಥರ್ಟಿರ ಒಂದು ಭಾಗದಿಂದ ತಗೊಂಡಿದ್ದು. ಸುಗ್ಗಿಯ ಕಾಲದಲ್ಲಿ ಕೊಯ್ಯುವವರಿಗೆ ಹೇಳುವೆನು, ಗೋಧಿಯನ್ನು ನನ್ನ ಕಣಜಕ್ಕೆ ತುಂಬಿರಿ ಅಂತ.
ಹ್ಮ್ ಹೌದು, ಬಹಳ ಆಸಕ್ತಿಕರವಾದ ವಿಷಯ ಇದು.
ಈ ಅಧ್ಯಯನದ ನಮ್ಮ ಉದ್ದೇಶ ಏನಂದ್ರೆ, ಈ ಬರಹ ಒಂದು ಸುಗ್ಗಿಯ ಕೆಲಸದ ಬಗ್ಗೆ ಹೇಳುತ್ತೆ. ಅದರ ತುರ್ತು, ಅದಕ್ಕೆ ಬೇಕಾದ ಪೂರ್ತಿ ಸಮರ್ಪಣೆ ಮತ್ತೆ ಸಮಯ ಎಷ್ಟು ಕಡಿಮೆ ಇದೆ ಅನ್ನೋದನ್ನ ಹೇಗೆ ಒತ್ತಿ ಹೇಳುತ್ತೆ. ಅಂದ್ರೆ ಬೇರೆ ಲೌಕಿಕ ವಿಷಯಗಳಿಗಿಂತ ಈ ಕೆಲಸಕ್ಕೆ ಯಾಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅಂತ ಇದು ಹೇಳುತ್ತೆ. ಸರಿ, ಇದರ ಬಗ್ಗೆ ಇನ್ನಷ್ಟು ಮಾತಾಡೋಣ.
ಖಂಡಿತ. ಇಲ್ಲಿ ತಕ್ಷಣ ಗಮನ ಸೆಳೆಯೋದಂದ್ರೆ ಸುಗ್ಗಿಯ ಕಾಲ ಅನ್ನೋ ಕಾನ್ಸೆಪ್ಟ್. ಇದನ್ನ ಬರೀ ಒಂದು ಸೀಸನ್ ಅಂತ ಹೇಳಿಲ್ಲ. ಬದಲಿಗೆ ಇದೊಂದು ಬಹಳ ಮುಖ್ಯವಾದ, ನಿರ್ಣಾಯಕವಾದ ಮತ್ತೆ ತುಂಬಾ ಕಡಿಮೆ ಸಮಯ ಇರೋ ಒಂದು ಅವಕಾಶ ಅಂತ ಈ ಟೆಕ್ಸ್ಟ್ ತೋರಿಸುತ್ತೆ. ಇಲ್ಲಿ ಸುಗ್ಗಿ ಅಂದ್ರೆ ಬಹುಶಃ ಒಂದು ಸ್ಪಿರಿಚುವಲ್ ರಿಸಲ್ಟ್ ಇರಬಹುದು ಅಥವಾ ಜನರನ್ನ ಒಂದು ನಿರ್ದಿಷ್ಟ ನಂಬಿಕೆಗೆ ತರೋ ಕೆಲಸ ಇರಬಹುದು.
ಹೌದು.
ಸಮಯ ಕಡಿಮೆ ಇದೆ, ಸುಗ್ಗಿಯ ಕೆಲಸ ದೊಡ್ಡದು, ಕೆಲಸಗಾರರು ಕೆಲವೇ ಮಂದಿ ಅನ್ನೋ ತರಹದ ಮಾತುಗಳು ಇದರ ಅರ್ಜೆನ್ಸಿಯನ್ನ, ಆ ತುರ್ತನ್ನ ಇನ್ನಷ್ಟು ಹೆಚ್ಚಿಸುತ್ತೆ ಅಲ್ವಾ?
ಹೌದು, ಆ ತುರ್ತು ಪ್ರಜ್ಞೆನೇ ಇಲ್ಲಿ ಮುಖ್ಯ ಅನ್ಸುತ್ತೆ. ಈ ಪಠ್ಯ ಎರಡು ದಾರಿಗಳ ಮಧ್ಯೆ, ಅಂದ್ರೆ ಬಹಳ ಸ್ಪಷ್ಟವಾದ ವ್ಯತ್ಯಾಸಗಳು ತೋರಿಸುತ್ತೆ. ಒಂದು ಕಡೆ ಈ ಸುಗ್ಗಿಯ ಕೆಲ್ಸಕ್ಕೆ ಪೂರ್ತಿಯಾಗಿ ನಮ್ಮನ್ನ ನಾವು ತೊಡಗಿಸ್ಕೊಂಡು ಕೆಲ್ಸ ಮಾಡೋದು.
ಹ್ಮ್
ಇನ್ನೊಂದ್ ಕಡೆ ಪಠ್ಯ ಹೇಳೋ ಹಾಗೆ ವ್ಯರ್ಥವಾದ ವಿಷಯಗಳು ಅಥವಾ ಲೌಕಿಕತೆ ಅಥವಾ ಅನೇಕ ಸಾಮಾಜಿಕ ಸೌಕರ್ಯಗಳು. ಈ ಆಯ್ಕೆಯನ್ನ ಇದು ಕೇವಲ ಒಂದು ಪ್ರಿಫರೆನ್ಸ್ ಆಗಿ ಅಲ್ಲ, ಆಲ್ಮೋಸ್ಟ್ ಒಂದು ಅನಿವಾರ್ಯತೆ ಅನ್ನೋ ತರ ಹೇಳ್ತಿದೆ ಅಲ್ವಾ?
ಕರೆಕ್ಟ್.
ಈ ವಿಷಯಗಳಿಗೆ ಅತಿ ಕಡಿಮೆ ಗಮನ ನೀಡುತ್ತಾ ಮುಂದುವರಿಬೇಕು ಅಂತ ಹೇಳೋದು. ಇದು ಸಾಮಾನ್ಯ ಲೈಫ್ ಸ್ಟೈಲ್ಗೆ ಒಂದು ಚಾಲೆಂಜ್ ಇದ್ದಾಗೆ.
ಖಂಡಿತವಾಗಿಯೂ. ಇಲ್ಲಿ ಬಳಸಿರೋ ಭಾಷೆ ಇದೆಯಲ್ಲ, ಅದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಇದು ಬರೀ ಟೈಮ್ ಮ್ಯಾನೇಜ್ಮೆಂಟ್ ಪ್ರಶ್ನೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಇಡೀ ಜೀವನದ ದಿಕ್ಕಿನ ಪ್ರಶ್ನೆ ಆಗ್ಬಿಡುತ್ತೆ. ಪಠ್ಯ ಕೆಲಸಗಾರರ ಬಗ್ಗೆ ಮಾತಾಡ್ತಿದೆ. ಅಂದ್ರೆ ಯಾರು ಈ ಸುಗ್ಗಿ ಕೆಲಸದಲ್ಲಿ ಇದಾರೋ ಅವರು.
ಹ್ಮ್
ಇವರು ತಮ್ಮ ಜೀವನವನ್ನ ಮರಣದವರೆಗೂ ಈ ಕೆಲಸಕ್ಕೆ ಮುಡಿಪಾಗಿಟ್ಟವರು ಅಂತ ಹೇಳುತ್ತೆ. ಇದನ್ನೇ ಬಹುಶಃ ಕಾನ್ಸಕ್ರೇಷನ್ ಅಥವಾ ಸಂಪೂರ್ಣ ಸಮರ್ಪಣೆ ಅಂತಾರಲ್ಲ, ಆ ಥರ.
ಅಂದ್ರೆ ಇಡೀ ಲೈಫು ಒಂದೇ ಉದ್ದೇಶಕ್ಕೆ ಡೆಡಿಕೇಟ್ ಮಾಡೋದು.
ಹೌದು, ಎಕ್ಸಾಕ್ಟ್ಲಿ.
ಹಾಗಾದ್ರೆ ಆ ಸಂಪೂರ್ಣ ಸಮರ್ಪಣೆಯ ಗುರಿ ಏನು? ಪಠ್ಯದ ಪ್ರಕಾರ ನೋಡಿದ್ರೆ ನಿಜವಾದ ಗೋಧಿಯನ್ನ ಹುಡುಕಿ ಕಣಜಕ್ಕೆ ಸೇರಿಸೋದು ಅಂತ. ಇಲ್ಲಿ ಗೋಧಿ ಅಂದ್ರೆ ಮೋಸ್ಟ್ಲಿ ಮೌಲ್ಯಯುತವಾದದ್ದು. ಆ ನಂಬಿಕೆಯ ಅನುಯಾಯಿಗಳು ಅಥವಾ ಸತ್ಯದ ಅರಿವು ಇರಬಹುದೇನೋ?
ಇರ್ಬೋದು. ಮತ್ತೆ ಕಣಜ ಅನ್ನೋದು ಒಂದು ಸೇಫ್ ಆದ ಜಾಗ ಅಥವಾ ಅಂತಿಮ ಗುರಿ, ಅದನ್ನ ರೆಪ್ರೆಸೆಂಟ್ ಮಾಡ್ಬೋದು. ಈ ಕೆಲಸಗಾರರು ಸುಗ್ಗಿಯ ಒಡೆಯನ ಆಜ್ಞೆಯನ್ನ ಪಾಲಿಸ್ತಾ ಇದ್ದಾರೆ ಅನ್ನೋ ಒಂದು ಫೀಲ್ ಇದೆ ಅದರಲ್ಲಿ.
ಹೌದು, ಆ ಆಜ್ಞೆ ಪಾಲನೆಗೆ ಒಂದು ಟೈಮ್ ಲಿಮಿಟ್ ಇದೆ ಅನ್ನೋದು ಕೂಡ ಮತ್ತೆ ಮತ್ತೆ ಬರುತ್ತೆ.
ಖಂಡಿತ. ಹಗಲಿರುವಾಗಲೇ ನಾವು ಕೆಲಸ ಮಾಡಬೇಕು, ರಾತ್ರಿ ಬರುತ್ತದೆ, ಆಗ ಯಾರೂ ಕೆಲಸ ಮಾಡಲು ಸಾಧ್ಯವಿಲ್ಲ ಅನ್ನೋ ವಾಕ್ಯ ಇದೆಯಲ್ಲ, ಅದು ಬರೀ ದಿನದ ಸಮಯವನ್ನ ಹೇಳೋದಕ್ಕಿಂತ ಬಹುಶಃ ಆ ಅವಕಾಶದ ಅವಧಿ ಮುಗಿದು ಹೋಗುತ್ತೆ ಅನ್ನೋದನ್ನು ಸೂಚಿಸುತ್ತೆ ಅನ್ಸುತ್ತೆ.
ಈ ತುರ್ತು ಪ್ರಜ್ಞೆ ಮತ್ತೆ ಈ ಸಂಪೂರ್ಣ ಸಮರ್ಪಣೆ ಅನ್ನೋ ಐಡಿಯಾಗಳು ಒಟ್ಟಿಗೆ ಸೇರಿ ಈ ಕೆಲ್ಸಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ತೋರಿಸ್ತವೆ.
ಹೌದು.
ಈಗ ಇದಕ್ಕೆ ಸಿಗೋ ಪ್ರತಿಫಲದ ಬಗ್ಗೆ ಏನ್ ಹೇಳುತ್ತೆ ಈ ಪಠ್ಯ? ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ. ಮುಖ್ಯವಾದ ರಿವಾರ್ಡ್ ಅಂದ್ರೆ ದುಡ್ಡು ಅಥವಾ ಲೋಕದ ಲಾಭ ಅಲ್ಲ, ಬದಲಾಗಿ ಯಜಮಾನನ ಅಪ್ರೂವಲ್.
ಹ್ಮ್ ಹೌದು.
ಒಳ್ಳೆದು, ನಂಬಿಕಸ್ಥನಾದ ಒಳ್ಳೆ ಆಳು ಅನ್ನೋ ಮಾತು. ಈ ಅಪ್ರೂವಲ್ ಸಿಗೋದೇ ಕೊನೆಯ ಗುರಿ, ಮತ್ತೆ ಅದೇ ಅತಿ ದೊಡ್ಡ ಮೋಟಿವೇಶನ್ ಅನ್ನೋ ತರಹ ಚಿತ್ರಿಸಿದ್ದಾರೆ.
ಕರೆಕ್ಟ್.
ಇದು ಈ ಕೆಲ್ಸವನ್ನ ಸರಿಯಾಗಿ ಪೂರ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ಸಿಗುತ್ತೆ ಅನ್ನೋ ಧ್ವನಿನೂ ಇದೆ ಇದರಲ್ಲಿ.
ಹೌದು, ಇಲ್ಲಿ ಮೋಟಿವೇಶನ್ ಅನ್ನೋದು ಪೂರ್ತಿಯಾಗಿ ಆಂತರಿಕವಾದದ್ದು ಮತ್ತೆ ರಿಲೇಶನ್ಶಿಪ್ ಬೇಸ್ಡ್, ಅಂದ್ರೆ ಯಜಮಾನನ ಜೊತೆಗಿನ ಸಂಬಂಧ ಮತ್ತೆ ಆತನ ಮೆಚ್ಚುಗೆ. ಲೌಕಿಕ ಅಥವಾ ಸೋಷಿಯಲ್ ಸೌಕರ್ಯಗಳನ್ನ ಬದಿಗಿಟ್ಟು ಈ ಕೆಲಸಕ್ಕೆ ಯಾಕೆ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದಕ್ಕೆ ಇದು ಕಾರಣ ಕೊಡುತ್ತೆ.
ಹ್ಮ್
ಯಾಕಂದ್ರೆ ಆ ಸೌಕರ್ಯಗಳೆಲ್ಲ ಈ ಕೊನೆಯ ಅಪ್ರೂವಲ್ ಮುಂದೆ ಏನೂ ಇಲ್ಲ ಅನ್ನೋ ಹಾಗೆ.
ಹಾಗಾದ್ರೆ ಇದೆಲ್ಲವನ್ನ ಒಟ್ಟು ಸೇರಿಸಿ ನೋಡಿದ್ರೆ ಈ ಡೈಲಿ ಹೆವೆನ್ಲಿ ಮನ್ನಾದ ಬರಹ ಒಂದು ನಿರ್ದಿಷ್ಟವಾದ ಸ್ಪಿರಿಚುವಲ್ ಕೆಲ್ಸಕ್ಕೆ ಬೇರೆ ಎಲ್ಲಾದ್ರಕ್ಕಿಂತ ಹೆಚ್ಚು ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳುತ್ತೆ. ಕಾರಣಗಳು ಸ್ಪಷ್ಟ. ಅದರ ಆಂತರಿಕ ಮಹತ್ವ, ಸಮಯದ ಅಭಾವ ಮತ್ತೆ ಯಜಮಾನನಿಂದ ಸಿಗೋ ಆ ಅಂತಿಮ ಒಪ್ಪಿಗೆಯ ಆಸೆ.
ಹೌದು. ಇದರ ಸಾರಾಂಶ ಅಂದ್ರೆ ಇದು ಅರ್ಜೆನ್ಸಿ, ಡೆಡಿಕೇಶನ್ ಮತ್ತೆ ನಮ್ಮ ಆದ್ಯತೆಗಳನ್ನ ಸ್ಪಷ್ಟವಾಗಿ ಆಯ್ಕೆ ಮಾಡ್ಕೊಳ್ಳೋದರ ಬಗ್ಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಡುತ್ತೆ. ಇದನ್ನ ನಾವು ದೊಡ್ಡ ಚಿತ್ರಣದಲ್ಲಿ ನೋಡೋದಾದ್ರೆ, ಯಾವುದೇ ದೊಡ್ಡ ಗುರಿ ಸಾಧಿಸಬೇಕಾದ್ರೆ ಸೀಮಿತ ಸಮಯದಲ್ಲಿ ಪೂರ್ತಿ ಫೋಕಸ್ ಇಟ್ಟು ಕೆಲಸ ಮಾಡೋದು ಎಷ್ಟು ಮುಖ್ಯ ಅಂತ ಇದು ಹೇಳುತ್ತೆ.
ಹ್ಮ್
ಆದ್ರೆ ಇಲ್ಲಿ ವಿಶೇಷ ಏನಂದ್ರೆ ಇದರ ಸ್ಪಿರಿಚುವಲ್ ಮತ್ತು ರಿಲಿಜಿಯಸ್ ಫ್ರೇಮ್ವರ್ಕ್.
ಹಾಗಾದ್ರೆ ಫೈನಲಿ ಇದೆಲ್ಲದರ ಅರ್ಥ ಏನು? ಈ ಪಠ್ಯ ಓದುಗರನ್ನ ಒಂದ್ರೀತಿ ಇನ್ವೈಟ್ ಮಾಡುತ್ತೆ, ಲೌಕಿಕ ಆಕರ್ಷಣೆಗಳನ್ನ, ಸೋಷಿಯಲ್ ಡಿಸ್ಟ್ರಾಕ್ಷನ್ಗಳನ್ನ ಪಕ್ಕಕ್ಕಿಟ್ಟು ಒಂದು ಉನ್ನತ ಉದ್ದೇಶಕ್ಕಾಗಿ ತಮ್ಮ ಎಲ್ಲ ಶಕ್ತಿಯನ್ನ ಒಂದೆಡೆ ಸೇರ್ಸೋಕೆ. ಇದು ದೈವಿಕ ಒಪ್ಪಿಗೆಯ ಆಸೆಯಿಂದ ಪ್ರೇರಿತವಾದ, ತುರ್ತು ಪ್ರಜ್ಞೆಯಿಂದ ನಡೆಸಲ್ಪಡುವ ಒಂದು ಬದ್ಧತೆಯ ಜೀವನ ಶೈಲಿಯನ್ನ ತೋರಿಸುತ್ತೆ.
ಇದು ಇವತ್ತಿನ ಕಾಲದಲ್ಲಿ ಒಂದು ಒಂದು ಆಳವಾದ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ ಅಂತ ನನಗನ್ಸುತ್ತೆ.
ಈಗಿನ ಜಗತ್ತಲ್ಲಿ ನಮ್ಮ ಗಮನ ಸೆಳೆಯೋಕೆ ಸಾವಿರಾರು ವಿಷಯಗಳಿವೆ ಅಲ್ವಾ? ಕೆಲಸ, ಕುಟುಂಬ, ಸಮಾಜ ಅಂತ ನಾನಾ ಕಡೆ ನಮ್ಮನ್ನ ನಾವು ತೊಡಗಿಸ್ಕೋಬೇಕು.
ಹೌದು.
ಇಂತಹ ಪರಿಸ್ಥಿತಿಯಲ್ಲಿ ಒಂದೇ ಒಂದು ಆಧ್ಯಾತ್ಮಿಕ ಗುರಿಗಾಗಿ ಅಥವಾ ಯಾವುದೋ ಒಂದು ಶ್ರೇಷ್ಠ ಉದ್ದೇಶಗಾಗಿ ಪೂರ್ತಿ ಗಮನ ಕೊಡಿ ಅನ್ನೋ ಈ ಕರೆಯನ್ನ ಜನರು ಹೇಗೆ ಅರ್ಥ ಮಾಡ್ಕೋಬೋದು, ಇದರ ಪ್ರಾಕ್ಟಿಕಾಲಿಟಿ ಏನು, ಇದರಲ್ಲಿ ಬ್ಯಾಲೆನ್ಸ್ ಹೇಗೆ ಸಾಧ್ಯ, ಈ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಈ ಬರಹ.